ಇವತ್ತು ಬೆಳಿಗ್ಗೆ ಸುಮಾರು 4:03ಕ್ಕೆ ಜಿಯೋಮೆಟ್ರಿ ಬ್ರೂವರಿ ಅಂಡ್ ಕಿಚನ್ ಅಲ್ಲಿ ಕೆಲಸ ಮಾಡ್ತಿರೋ ಒಬ್ಬರು ಸೆಕ್ಯೂರಿಟಿ ಗಾರ್ಡ್ ನಮ್ಮ 112 ಕರೆ ಕೊಟ್ಟು, ಅವ್ರ ಪ್ರಕಾರ ಯಾರು ಮಾಸ್ಕ್ಡ್ ಪರ್ಸನ್ ಕೈಗೆ ಗ್ಲೌಸ್ ಹಾಕಿ, ಮಾಸ್ಕ್ ಹಾಕಿ, ಹುಡಿ ಹಾಕಿ, ಬ್ಲ್ಯಾಕ್ ಡ್ರೆಸ್ನಲ್ಲಿ ಬ್ಯಾಕ್ ಡೋರ್ ಬ್ರೇಕ್ ಮಾಡಿಬಿಟ್ಟು ಓಪನ್ ಆದ್ರು. ಒಳಗೆ ಹೋದ ನಂತರ ಲೈಟ್ ಆನ್ ಮಾಡಿಬಿಟ್ಟು ಡ್ರಾರಿಂದ, ಮ್ಯಾನೇಜರ್ ಡ್ರಾರಿಂದ ಕಳ್ತನ ಕೂಡ ಮಾಡಿದ್ದಾರೆ. ಈ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಜೊತೆಗೆ ಚೆಕಿಂಗ್ ಮಾಡುವಾಗ ಅವರಿಗೆ ವೆಪನ್ ತೋರಿಸಿದ್ದಾರೆ ಅಂತ ಅವ್ರ ಹೇಳಿಕೆ. ಆ ಪ್ರಕಾರ ಇಮಿಡಿಯೇಟ್ಲಿ ನೈಟ್ ರೌಂಡ್ ಆಫೀಸರ್ ಮತ್ತೆ ನಿಯರೆಸ್ಟ್ ಫೈಸಲಾ ಬಂದು ಹೋಗಿ ಅಟೆಂಡ್ ಮಾಡಿದ್ದಾರೆ, ಏರಿಯಾ ಸ್ಯಾನಿಟೈಸ್ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಕ್ವಿಕ್ ರಿಯಾಕ್ಷನ್ ಟೀಮ್ QRT ಕೂಡ ಡಿಪ್ಲಾಯ್ ಮಾಡಿದ್ದೀವಿ. QRT ಕಡೆಯಿಂದ ಎಲ್ಲ ಫ್ಲೋರ್ ಅದು ಸ್ಯಾನಿಟೈಸ್ ಮಾಡಿಬಿಟ್ಟು ಈಗ ಏರಿಯಾ ಕೂಡ ಕ್ಲಿಯರ್ ಮಾಡಲಾಗಿದೆ. ನಮಗೆ ಈ ಸರ್ಚ್ನಲ್ಲಿ ಆ ಥರ ಯಾರು ಇನ್ನೂ ಸಿಗಲಿಲ್ಲ. ಈಗ ಕಂಪ್ಲೇನೆಂಟ್ ಸ್ವಲ್ಪ ಟೈಮಲ್ಲಿ ಬಹುಶಃ ಅವರಿಗೆ ಮಾತಾಡಿದ್ದೀವಿ, ಕಂಪ್ಲೇಂಟ್ ಕೊಡ್ತಾರೆ. ಅವ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ ಪೂರಕವಾಗಿ ಒಂದು ವಿಚಾರಣೆ ಮಾಡಿ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಎಷ್ಟು ದುಡ್ಡು ಕಳ್ತನ ಆಗಿದೆ?
50,000 ಅವರು ಇನ್ನು ಹೇಳಿಕೆ ಪ್ರಕಾರ 50,000. ಎರಡು ಡ್ರಾರ್ ಬ್ರೇಕ್ ಓಪನ್ ಮಾಡಿಬಿಟ್ಟು
ಗನ್ ಇದ್ದಿದ್ದು ನಿಜ?
ನೋಡಿ, ಇದು ಹೇಳಿಕೆ ಇರೋದು ಅವ್ರ ಕಡೆಯಿಂದ, ಸೆಕ್ಯೂರಿಟಿ ಗಾರ್ಡ್ ಕಡೆಯಿಂದ. ನಾವು ಅದರಲ್ಲಿ CCTV ಕೂಡ ಇದೆ ಆ ಬಿಲ್ಡಿಂಗ್ನಲ್ಲಿ. ಇನಿಷಿಯಲ್ ನಮಗೆ ಮೂವ್ಮೆಂಟ್ ಅದರಲ್ಲಿ ಕಾಣ್ತಾ ಇದೆ, ನಂತರ ಕಾಣ್ತಾ ಇಲ್ಲ. ಇಮಿಡಿಯೇಟ್ಲಿ ಹೋಗ್ಬಿಟ್ಟು ಫಸ್ಟ್ CCTV control room ಹೋಗ್ಬಿಟ್ಟು CCTV control ಅವ್ರು ಬ್ಲಾಕ್ ಮಾಡಿದ್ದಾರೆ. ಸೊ ತದನಂತರ ಈಗ ಒಂದ್ಸಲ ಕಂಪ್ಲೇಂಟ್ ಬಂದರೆ will get into further investigation.